ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇರುವಂಥದ್ದು. ಸೊ ಆಲ್ರೆಡಿ ಹದಿನೇಳು ಕಂಟೆಸ್ಟೆಂಟ್ಗಳ ಒಂದು ಲಿಸ್ಟ್ ಆಲ್ರೆಡಿ ರಿವೀಲ್ ಆಗಿದೆ. ಸೊ ಜೊತೆಗೆ ಕೆಲವೊಂದು ಕಂಟೆಸ್ಟೆಂಟ್ ಒಂದು ನೇಮ್ ಅಥವಾ ಫೋಟೋಸ್ನ ರಿವೀಲ್ ಮಾಡಿದಂಥದ್ದು ರಾಜಾರಾಣಿ ಗ್ರ್ಯಾಂಡ್ ಫಿನಾಲಲ್ಲಿ. ಸೊ ಕಾರಣ ಏನಂತಂದ್ರೆ ಅದು ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ಬೇಕಾ ಅಥವಾ ನರಕಕ್ಕೆ ಕಳಿಸ್ಬೇಕಾ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಸೊ ಅವ್ರನ್ನ ವೋಟ್ ಮಾಡ್ಬೋದು ನಾವು. ಸೊ ಅವರು ಯಾವ ಒಂದು ಪ್ಲೇಸ್ಗೆ ಹೋಗಬೇಕು ಅಂತ. ಸೊ ಅದೇ ರೀತಿಯಲ್ಲಿ ನಿನ್ನೆ ಕೆಲವೊಂದು ಕಂಟೆಸ್ಟೆಂಟ್ ಕೂಡ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಬಟ್ ಇನ್ನು ಕೆಲವು ಕಂಟೆಸ್ಟೆಂಟ್ಗಳ ಒಂದು ಹೆಸರುಗಳು ಸೊ ಲೀಕ್ ಅಥವಾ ಒಂದು ಅಂದರೆ ಲೀಕ್ ಆಗಿದೆ ಅಂತ ಹೇಳ್ಬೋದು. ಸೊ ಅದು ಯಾವುದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ರೀಸೆಂಟಾಗಿ ಕೆಲವೊಂದು ವಿಡಿಯೋಸ್ಗಳು ಕೂಡ ನೋಡಿ ಮಾಡಿದ್ದೆ ನಾನು. ಸೊ ಅದರಲ್ಲಿ ಕೆಲವೊಂದು ಒಂಬತ್ತು ಕಂಟೆಸ್ಟೆಂಟ್ಗಳ ಹೆಸರುಗಳನ್ನ ಹೆಸರನ್ನ ಹೇಳಿದ್ದೆ. ಸೊ ಅದರ ಜೊತೆಗೆ ಇನ್ನು ಕೆಲವು ಹೆಸರುಗಳು ಅಂತಂದರೆ ಲಾಯರ್ ಜಗದೀಶ್. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಲಾಯರ್ ಜಗದೀಶ್ ಅವ್ರ ಬಗ್ಗೆ ನಾನು ಮಾಡಿದ್ದೆ. ರೀಸೆಂಟಾಗಿ ನೋಡ್ತಿರ್ಬೇಕಾದ್ರೆ ಅವ್ರು ಯಾಕೋ ತುಂಬ ಅಗ್ರೆಸಿವ್ ಆಗಿ ಅಲ್ಲಿ ಇಲ್ಲಿ ಕೆಲವೊಂದು ಹೇಳಿಕೆ ಕೊಡುವಂಥದ್ದು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ರು. ಸೊ ನನಗೂ ಅನಿಸ್ತಾ ಇತ್ತು, ಓ ಮನುಷ್ಯ ಯಾಕೋ ಬಿಗ್ ಬಾಸ್ಗೆ ಟ್ರೈ ಮಾಡ್ತಿರ್ಬೋದು, ಅಥವಾ ಬಿಗ್ ಬಾಸ್ಗೆ ಬಂದ್ರೆ ಈ ಮನುಷ್ಯ ಒಂದು ರೀತಿಯಲ್ಲಿ Prashanth Sambargi two point O ಆಗ್ಬಹುದು ಅಂತ ನನಗನ್ನಿಸ್ತು. ಮೇ ಬಿ ಕೆಲವು ಟೈಮಲ್ಲಿ ಅನ್ಸುತ್ತೆ ಆ ಪ್ರಶಾಂತ್ ಸಂಬರ್ಗಿಕ್ಕಿಂತ ತುಂಬ ಓವರ್ ಆಗೇ ಆಗ್ಬೋದು, ಅವ್ರನ್ನ ಓವರ್ಟೇಕ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಸೊ ಅದಾದ್ಮೇಲೆ ಚೈತಾ ಚೈತ್ರ ಕುಂದಾಪುರ ಆ್ಯಂಡ್ ಅಗೇನ್ ಒಂದು ತುಂಬ ದೊಡ್ಡ ಒಂದು ಸರ್ಪ್ರೈಸ್ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಈ ಮಹಿಳೆ ಸೊ ಹಿಂದುತ್ವ ಅದ್ರ ಬಗ್ಗೆ ಹೋರಾಟ ಮಾಡ್ತಿರುವಂಥವ್ರು ಆ್ಯಂಡ್ ಜೊತೆಗೆ ಭಾಷಣ ಮಾಡುವಂಥದ್ದು ಅದು ಅಂತೂ ನೋಡಿರ್ತೀರ ನೀವು. ಜೊತೆಗೆ ರೀಸೆಂಟಾಗಿ ಅಂದರೆ ಒಂದು ವರ್ಷದ ಹಿಂದೆ ಸೊ ಒಂದು ಕೇಸಲ್ಲಿ ಸಿಗಾಕೊಂತಾರೆ. ಅಂದರೆ ಯಾರೋಗೆ ಒಬ್ರಿಗೂ ಎಮ್ ಎಲ್ ಎ ಟಿಕೆಟ್ ಕೊಡಿಸ್ತೀನಿ ಅಂತ ಒಂದು ಸ್ವಲ್ಪ ಎಷ್ಟೋ ಕೋಟಿ ದುಡ್ಡನ್ನ ವಸೂಲಿ ಮಾಡಿ ಸೊ ಜೈಲ್ ಪಾಲಾಗಿದ್ರು. ಸೊ ಅದು ಯಾವಾಗ ರಿಲೀಸ್ ಆದ್ರೂ ಗೊತ್ತಿಲ್ಲ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಿದ್ದಾರೆ. ಆ್ಯಂಡ್ ಗೌತಮಿ ಜಾಧವ್, ಸೊ ಇವ್ರು ನಿಮ್ಗೆ ಗೊತ್ತಿರೋಂಗೆ ಸತ್ಯ ಸೀರಿಯಲ್ ಅಲ್ಲಿ ಆ್ಯಕ್ಟ್ ಮಾಡುವಂಥವ್ರು. ಸೊ ಅವರು ಕೂಡ ಬಿಗ್ ಬಾಸ್ಗೆ ಬರ್ತಿ ಬಂದ್ ಬಂದಿದ್ದಾರೆ. ಆ್ಯಂಡ್ ಇವ್ರ ಬಗ್ಗೆ ಟಾಕ್ ಇತ್ತು ಬರ್ತಾರೆ ಅಂತ. ಆ್ಯಂಡ್ ಅದೊಂದು ಏನು ಪ್ರೋಮೋ ಬಿಟ್ಟಿದ್ರು, ಸೊ ಅದರಲ್ಲೂ ಕೂಡ ಇವ್ರದ್ದು ಒಂದು ಫೋಟೋ ಇತ್ತು. ಅದಾದಮೇಲೆ ಶಿಶಿರ್ ಶಾಸ್ತ್ರಿ, ಸೊ ಇವರು ಸೀರಿಯಲ್ ನಟನ್ ಆ್ಯಕ್ಟರು ಆ್ಯಂಡ್ ಸಿನಿಮಾ ಕೂಡ ಒಂದು ಮಾಡಿದ್ದಾರೆ. ಓಕೆ, ಸೊ ಅದಾದಮೇಲೆ ಧರ್ಮ ಕೀರ್ತಿರಾಜ್, ನವಗ್ರಹ ಸಿನಿಮಾದಲ್ಲಿ ನೀವು ನೋಡಿರ್ತೀರಾ. ಸೊ ಆ ಒಂದು ಕ್ಯಾರೆಕ್ಟರ್ ಮಾಡಿದಂಥ ಧರ್ಮ ಕೀರ್ತಿರಾಜ್ ಸಿನಿಮಾ ಸುಮಾರು ಸಿನಿಮಾ ಮಾಡಿದ್ದಾರೆ. ಜೊತೆಗೆ ಗೋಲ್ಡ್ ಸುರೇಶ್, ಸೊ ಇವರು ಉತ್ತರ ಕರ್ನಾಟಕದವರು ಅಂತ ಹೇಳ್ತಿದ್ದಾರೆ. ನಾನಂತೂ ದೇವರಣ್ಣವ್ರ ಹೆಸರು ಕೇಳಿಲ್ಲ. ಬ್ಯಾಕ್ಗ್ರೌಂಡ್ ಏನೋ ಅಂದರೆ ಫಾರ್ಮರ್ ಅಂತ ಹೇಳ್ತಿದ್ದಾರೆ. ಫಾರ್ಮರ್ ಎಲ್ಲ ನಾನು ನಂಬೋದೇ ಇಲ್ಲ. ಓಕೆ, ಈ ರೇಂಜಿಗೆಲ್ಲ ಇದು ಮಾಡೋರು ಅಂತ ಫಾರ್ಮರು. ಆಮೇಲೆ ಆಲ್ರೆಡಿ ಹೇಳಿದ್ದೀನಿ, ಎರಡು ಸಾರಿ ಹೇಳಿದ್ದೀನಿ ನಾನು, ಎರಡು ಎತ್ತುಗಳು ಕಟ್ಕೊಂಡು ರೇಸ್ ಮಾಡೋರು, ಹಾಂ ಈಗ ಬೈ ಮೈ ಮೇಲೆಲ್ಲ ಬಂಗಾರ ಹಾಕೊಂಡು ತಿರುಗಾಡೋವಂಥವ್ರು, ಬಿಸ್ನೆಸ್ ಮ್ಯಾನ್ಗಳೆಲ್ಲ ರೈತರು ಅಂತ ನಾನು ನಂಬೋದೇ ಇಲ್ಲ ನಾನು. ಓಕೆ, ನಿಜವಾದ ರೈತರು ಯಾರು ಅಂತ ಗದ್ದೆಲಿ ಸಿಗ್ತಾರೆ. ಓಕೆ, ಜೊತೆಗೆ ಭವ್ಯಗೌಡ, ಸೊ ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆಗೆ ಬಂದಿದ್ದಾರೆ. ಆ್ಯಂಡ್ ಮೋಕ್ಷ ಮೋಕ್ಷಿತಾ ಪೈ, ಸೊ ಇವ್ರ ಬಗ್ಗೆ ಟಾಕ್ ಇತ್ತು. ಆ್ಯಕ್ಚುಲಿ ಫಸ್ಟ್ ಒಂದು ಅಂದರೆ ಅಪ್ರೋಚ್ ಮಾಡಿದ್ದೀವಿ may be one or two ಇದರಲ್ಲಿ ಇವ್ರನ್ನೇ ಅಂತ ಅನ್ಸುತ್ತೆ. ಸೊ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೆ ಯೂಟ್ಯೂಬ್ ಕಮ್ಯುನಿಟಿ ಪೋ ಇದರಲ್ಲಿ ಟ್ಯಾಬ್ ಇದರಲ್ಲಿ ಪೋರ್ಷನಲ್ಲಿ. ಸೊ ಅಲ್ಲಿ ಇವ್ರದ್ದು ಹೆಸರು ಕೂಡ ಇತ್ತು. ಸೊ ಅವರು ಒಪ್ಕೊಂಡಿದ್ದಾರೆ, ಮೇ ಬಿ ಬಂದಿದ್ದಾರೆ. ಆ್ಯಂಡ್ ರಂಜಿತ್ ಕುಮಾರ್, ಸೊ ಶನಿ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ. ಶನಿ ಸೀರಿಯಲಲ್ಲಿ ಇವರು ಆ್ಯಕ್ಟರ್ ಆ್ಯಕ್ಟ್ ಮಾಡಿದ್ದಾರೆ. ಅದಾದಮೇಲೆ ಉಗ್ರಂ ಮಂಜು. ಸೊ ಇವ್ರಿಗೆ ಉಗ್ರಂ ಮಂಜು ಅಂತ ಯಾಕೆ ಬಂತ ಗೊತ್ತಿಲ್ಲ ನನಗೆ, ಉಗ್ರಂ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಕ್ಕ ಅಂತ. ಬೇರೆ ಬೇರೆ ಸಿನಿಮಾ ಸಿನಿಮಾದಲ್ಲೂ ಸುಮಾರು ಸಿನಿಮಾದಲ್ಲಿ ಮಾಡಿದ್ದಾರೆ, ದೊಡ್ಡ ಮನೆಯಲ್ಲಿ ಮಾಡಿದ್ದಾರೆ. ಸೊ ಬೇರೆ ಬೇರೆ ಸಿನಿಮಾದಲ್ಲಿ ಮಾಡಿದ್ದಾರೆ, ಬಟ್ ಉಗ್ರಂ ಅಂತ ಯಾಕೆ ಬಂತ ಗೊತ್ತಿಲ್ಲ. ಮೇ ಬಿ ಉಗ್ರಮಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಆ್ಯಂಡ್ ಹೆಸರು ಬಂತು ಅಂತ ಅನ್ಸುತ್ತೆ ಆ ಉಗ್ರಂ ಸಿನಿಮಾದಿಂದ. ಒಳ್ಳೆ ಆ್ಯಕ್ಟರ್. ಸೊ ಅವರು ಕೂಡ ಈ ಒಂದು cinema sorry Bigg Boss season ಹನ್ನೊಂದರಲ್ಲಿ ಕಾಣಿಸ್ಕೊಂತಾರೆ. ಅದಾದಮೇಲೆ ಧನರಾಜ್ ಆಚಾರ್. ಸೊ ಮಂಗಳೂರು ಆ ಸೈಡಿಂದ, ಅಂದರೆ ದಕ್ಷಿಣ ಕನ್ನಡದಿಂದ ಒಬ್ಬ ಕಂಟೆಸ್ಟೆಂಟ್ ಅವ್ರು ಹಾಕೊಂಡೇ ಹಾಕೊಂತಾರೆ. ಸೊ ಈ ಬಾರಿ ಧನರಾಜ್ ಆಚಾರ್ ಅವ್ರಿಗೆ ಈ ಒಂದು ಆಫರ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಅನುಷಾ ರೈ. ಸೊ ಇವರು ಕೂಡ ಸೀರಿಯಲಲ್ಲಿ ಸೊ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವರು ಕೂಡ ಹಾಕೊಂಡಿದ್ದಾರೆ. And Trivikram mainly cinema, so ಒಳ್ಳೆ ಕಂಟೆಸ್ಟೆಂಟ್ ಆಗ್ಬೋದು ಅಂತ ನಂಗೆ ಅನ್ಸುತ್ತೆ. ತ್ರಿವಿಕ್ರಮ್ ನೋಡ್ತಾ ಇದ್ರೆ ಆ ಫೇಸ್ ಕಟ್ಟು ಒಬ್ಬ ಎಲ್ಲೋ ಸ್ವಲ್ಪ ಸೈಲೆಂಟ್ ಆಗಿ ಸೊ ಪರ್ಫಾರ್ಮರ್ ಅಂತ ಅನ್ಸುತ್ತೆ. ಸೊ ಮೇ ಬಿ ನೋಡಬಹುದು ಒಂದು ಒಳ್ಳೆ ಕಂಟೆಸ್ಟೆಂಟ್ ಆಗಿ ಇವ್ರನ್ನ, ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಲ್ಲ ಆ ರೀತಿ. ಆ್ಯಂಡ್ ಸೈ ಐಶ್ವರ್ಯ ಸಿಂಧೋಗಿ, ಸೊ ಸಿನಿಮಾದಲ್ಲೂ ಮಾಡಿದ್ದಾರೆ. ಆ್ಯಂಡ್ ಇವಾಗ ರೀಸೆಂಟಾಗಿ ನೋಡ್ತಾ ಇದ್ರೆ ಕೆಲವೊಂದು ಧಾರಾವಾಹಿಗಳಲ್ಲಿ ನೋಡಿದ್ದೆ ನಾನು. ಸೊ ಇವರು ಕೂಡ ಒಂದು ಈ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬಂದಿದ್ದಾರೆ. ಆ್ಯಂಡ್ ಹಂಸ, ಸೊ ಇವರು ಆ್ಯಂಡ್ ಅಗೇನ್ ಸೀರಿಯಲ್ ಆ್ಯಕ್ಟ್ರೆಸ್ ಜೊತೆಗೆ ಸಿನಿಮಾದಲ್ಲೂ ಕೂಡ ಮಾಡಿದ್ದಾರೆ. ಸೊ ಆ್ಯಂಡ್ ಲಾಸ್ಟ್ ನೋಡೋಕೆ ಹೋದರೆ ಲಾಸ್ಟ್ ಇನ್ನೂ ಎರಡು ಹೆಸರಿದೆ. ಒಂದು ಯಮುನಾ ಶ್ರೀನಿಧಿ. ಸೊ ಇವರು ಕೂಡ ಸಿನಿಮಾದಲ್ಲೂ ಮಾಡಿದ್ದಾರೆ and serial actor. And last one ಹದಿನೇಳನೇ ಕಂಟೆಸ್ಟೆಂಟ್ ತುಕಾಲಿ ಮಾನಸ. ಸಾರಿ ಹಂಗೆ ಬಂತು ವಾಯಿಲ್ ಅಂದ್ಬಿಟ್ಟೆ, ಅಂದರೆ ತುಕಾಲಿ ಅವರ ವೈಫು ಮಾನಸ, ತುಕಾಲಿ ವೈಫ್ ಅಲ್ಲ, ತುಕಾಲಿ ಮಾನಸ ಅಲ್ಲ, ತುಕಾಲಿ ಸಂತೋಷ್ ಅವರ ವೈಫು ಮಾನಸ ಅವರು ಬಂದಿದ್ದಾರೆ. ಸೊ ಇವ್ರು ಕರ್ಕೊಳ್ಳೋಕ್ಕೆ ಒಂದು ಕಾರಣ ಏನು ಅಂತಂದರೆ, ಮೇ ಬಿ ಲಾಸ್ಟ್ ಸೀಸನಲ್ಲಿ ಏನು ಒಂದು ಒಂದು ಸ್ವಲ್ಪ ಟೈಮಿಗೆ ಒಂದು ಕೆಲವು ಗಂಟೆಗಳ ಕಾಲ ಏನು ಬಂದು ಹೋಗಿದ್ರು, ಅಲ್ಲಿ ಸ್ವಲ್ಪ ಮನರಂಜನೆ ಜಾಸ್ತಿನೇ ಕೊಟ್ಟರು ಅಂತ ಅನಿಸುತ್ತೆ. ಸೊ ಆ ಆ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಮೇ ಬಿ ಇವ್ರಿಗೆ ಆಪ್ಷನ್ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ರೀಸ್ ರೀಸೆಂಟಾಗಿ ಗಿಚ್ಚಿಗಿಲಿ ಶೋನಲ್ಲಿ ರನ್ನರ್ ಅಪ್ ಅಂತ ಅನಿಸುತ್ತೆ. ಸೊ ಅದಕ್ಕೂ ಒಂದು ಕಾರಣ ಇರ್ಬೋದು. ಬಟ್ ಒಂದು ತುಂಬ ದೊಡ್ಡ ನಂಬಿಕೆ ಇದೆಯೇನು ಅಂತಂದರೆ ಬೇರೆ ಯಾರಾದರೂ ಬರ್ಬೋದು ಅಂತ. ಒಂದು ರಾಘವೇಂದ್ರ ಆ್ಯಂಡ್ ಚಂದ್ರಪ್ರಭಾ ಅಥವಾ ಹುಲಿ ಅವ್ರ ಹೆಸರು ಹೆಸರೇನೋ ಇದೆ. ಸೊ ಅವರು ಒಂದು ಬರ್ಬೋದಿತ್ತೇನೋ. ಬಟ್ ಮಾನಸ ಅವರು ಕೊಟ್ಟಿರುವಂಥದ್ದು ನನಗೆ, ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಕೊಟ್ಟಿರುವಂಥದ್ದು ಸುಮಾರು ಜನಕ್ಕೆ ನನಗೆ ಇದು ಇಲ್ಲ, ಅಗ್ರಿ ಇಲ್ಲ. ಯಾಕಂತಂದರೆ ಬೇರೆ ಬೇರೆ ಸುಮಾರು ಟ್ಯಾಲೆಂಟ್ಗಳಿದ್ದಾವೆ. ಸೊ ಅವ್ರಿಗೆ ಕೊಡ್ಬೋದಿತ್ತು. ಬಟ್ ಬಿಗ್ ಬಾಸ್ ಸೀಸನ್ನಿಂದ ನಾವು ಜಾ ಬಿಗ್ ಬಾಸ್ ಟೀಮಿಂದ ಜಾಸ್ತಿ ನಿರೀಕ್ಷೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಸೊ ಅದು ಅವರು ಅವ್ರ ಶೋ, ಸೊ ಅವ್ರು ಏನು ಮಾಡಿದ್ರು ಕೂಡ ಅದೇ ರೂಲು. ಸೊ ಅವ್ರು ಮಾಡಿದ್ದೇ ಸರಿ ಅನ್ನೋ ಒಂದು ಮಟ್ಟದಲ್ಲಿ ಇರ್ಬೇಕು ನಾವು. ಓಕೆ, ಸೊ ಅವ್ರು ಬರಬೇಕಿತ್ತು, ಸೊ ಅವ್ರು ಬಂದರೆ ಚೆನ್ನಾಗಿರೋದು, ಸೊ ಇವ್ರಿಗೆ ಯಾಕೆ ಚಾನ್ಸ್ ಕೊಟ್ಟಿದ್ದಾರೆ, ಅವೆಲ್ಲ ನಾವು ಕೇಳಬಾರ್ದು. ಓಕೆ, ನಾವು ಕೇಳಬಾರ್ದು. ಸೊ ಅದೇನಾಗುತ್ತೆ, ಲಾಸ್ಟ್ ಮೂಮೆಂಟಲ್ಲೂ ಕೂಡ ಚೇಂಜ್ ಆಗ್ಬೋದು. ಅವರು ಯೋಚನೆ ಮಾಡುವಂಥದ್ದು ಜನರಗಳ ಜನರ ಮಧ್ಯೆ, ಜನರ ಬಾಯಲ್ಲಿ ಈ ಶೋ ಹೆಸರು ಅಥವಾ ವಿಷಯಗಳು ಓಡಾಡಬೇಕು. ಸೊ ನಾವು ಇವಾಗ ಅವ್ರಿಗೆ ಅವ್ರನ್ನ ಯಾಕೆ ಕರ್ಸಿಲ್ಲ, ಇವ್ರನ್ನ ಯಾಕೆ ಕರ್ ಕರ್ಸಿಲ್ಲ ಅನ್ನೋದೇ ಒಂದು ರೀತಿಯಲ್ಲಿ ಒಂದು ಅದು ಕ್ಯೂರಿಯಾಸಿಟಿ ಅಥವಾ ಒಂದು ಪಬ್ಲಿಕ್ ಟಾಕ್ ಆಗುತ್ತೆ. ಸೊ ಅದು ಸೊ ಅದರಿಂದನೇ ಅವ್ರಿಗೆ ಒಂದು ಶೋ ಮೇಲೆ ಸೊ ಜನಗಳಿಗೆ ಒಂದು ಅಟೆನ್ಷನ್ನ ಒಂದು ಬಿಲ್ಡ್ ಆಗುವಂಥದ್ದು. ಇಲ್ಲ ಅಂತಂದರೆ ನಾವು ಯಾರನ್ನ ಬರಬೇಕು ಅಂತ ಅಂದ್ಕೊಂಡಿದ್ವಿ ಅವ್ರು ಬಂದರೆ ಅಷ್ಟೊಂದು ಅದು ಟಾಕ್ ಹೋಗೋದಿಲ್ಲ. ಓಕೆ, ಸೊ ಬಟ್ ಈ ಥರದೊಂದು ವಿಷಯ ಇದೆ. ಜೊತೆಗೆ ಏನು ಅಂತಂದರೆ ಎಲ್ಲ ಒಂದು ನನಗೆ ಹೆಸರುಗಳು ನೋಡ್ತಾ ಇದ್ರೆ ನನಗೆ ಕೆಲವೊಂದು ಹೆಸರುಗಳು ತುಂಬ ಸೈಕ್ ಅಂತ ಅನ್ಸಿದ್ದು ಯಾವುದು ಅಂತಂದರೆ ಒಂದು lawyer Jagadish and Chaitra Kundapura. So ಈ ಎರಡು ಕ್ಯಾರೆಕ್ಟರ್ಗಳು ಜೊತೆಗೆ ಗೋಲ್ಡ್ ಸುರೇಶ್. ಸೊ ಈ ಒಂದು ಮೂರು ಕ್ಯಾರೆಕ್ಟರ್ಗಳು ಮೇ ಬಿ ಅಟೆನ್ಷನ್ನ ಸೀಕ್ ಮಾಡ್ತವೆ ಅಂತ ನನಗನ್ಸುತ್ತೆ ಸೊ ಸೀಸನ್ ಹನ್ನೊಂದರಲ್ಲಿ. ಅದರಲ್ಲೂ ಮುಖ್ಯವಾಗಿ lawyer Jagadish and Chaitra Kundapura. So ಇವರಿಬ್ಬರನ್ನ ಏನಾದ್ರೂ ಅಪೋಸಿಟ್ ಅನ್ನೋ ರೀತಿಯಲ್ಲಿ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಸಂಗೀತ ಆ್ಯಂಡ್ ವಿನಯ್ ಯಾವ ರೀತಿಯಲ್ಲಿದ್ದರು, ಸೊ ಮೇ ಬಿ ಇವರಿಬ್ಬರೂ ಕೂಡ ಈ ಟಿ ಆರ್ ಪಿ ಕಿಂಗ್ ಅಂತ ಅನ್ಸ್ಕೊಂತಾರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಂಟೆಸ್ಟೆಂಟ್ಗಳಾಗಿ. ಸೊ ಇಷ್ಟಿತ್ತು ಸೊ ಕಂಟೆಸ್ಟೆಂಟ್ಗಳ ಲಿಸ್ಟು. ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಮೇ ಬಿ ಚೇಂಜ್ ಆಗಲ್ಲ. ಸೊ ಒಂದೊಳ್ಳೆ ಎರಡು ಮೂರು ಸೋ ಸೋರ್ಸ್ಗಳಿಂದ ಟ್ರ್ಯಾಕ್ ಮಾಡಿ ಸೊ ಈ ಒಂದು ಲಿಸ್ಟ್ನ ರೆಡಿ ಮಾಡಿದ್ದೀನಿ. So maybe almost hundred percent ಇದು ಒಂದು ಕಂಟೆಸ್ಟೆಂಟ್ ಲಿಸ್ಟ್ ಆಗಿರುತ್ತೆ. ಸೊ ಇನ್ನು ಕೆಲವೊಂದು ಅಪ್ಡೇಟ್ಗಳಿದ್ದಾವೆ, ಯಾರನ್ನ ಸ್ವರ್ಗಕ್ಕೆ ಕಳಿಸಿದ್ದಾರೆ ಆ್ಯಂಡ್ ಯಾರನ್ನ ನರಕಕ್ಕೆ ಕಳಿಸಿದ್ದಾರೆ ಅನ್ನೋದು ಕೂಡ ಲಿಸ್ಟ್ ನನ್ನ ಹತ್ರ ಇದೆ, ಅದನ್ನು ಕೂಡ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಜೊತೆಗೆ ಇವತ್ತು ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ದು. ಸೊ ಅದ್ರ ಬಗ್ಗೆ ಕೂಡ ವಿಡಿಯೋ ಬರುತ್ತೆ ಇದಾದಮೇಲೆ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.